ಹಿಡಿಬೇಡ ಮಾತ್ರ ವಿಡಿಯೋ.
ಹಾಯ್, ಹಲೋ, ನಮಸ್ತೆ. Priya Dileep vlog. So ಇದನ್ನು ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮನ್ನೆಲ್ಲರನ್ನೂ ಇವತ್ತು ನಾನು ನಮ್ಮ ಶನಿವಾರ ಸಂತೆ ಗುಡುಗಳಲೆ ಜಾನುವಾರು ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಗುಡುಗಳೆ ಸರ್ಕಲಿಂದ ಒಂದು 500 ಮೀಟ್ರ್, 500ರಿಂದ 600 ಮೀಟ್ರ್ ದೂರ ಆಗುತ್ತೆ. ಸೋಮವಾರಪೇಟೆ ರೋಡ್ನಲ್ಲಿ ಬರುತ್ತೆ ಗುಡುಗಳೆ ಜಾತ್ರೆ. ಇದು ನಿಡ್ತಕೊಪ್ಪಲು ರೋಡು. ಇಲ್ಲಿ ಮೇಲೋದರೆ ಜಾನುವಾರು ಜಾತ್ರೆ ಗುಡುಗಳಲೆ, ಶನಿವಾರ ಸಂತೆ, ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಇದೊಂದು ಗೇಟ್ ಒಂದು ಸೈಡ್ ಹೋಗೋದು. ಇಲ್ಲಿ ಸುಂಕ ವಸೂಲಾತಿ ನೋಡಿ, ಅಲ್ಲಿದೆ ಕುಟೀರ, ಸುಂಕ ವಸೂಲಾತಿ ಮಾಡ್ತಾರಲ್ಲಿ. ಸೊ ಇಲ್ಲಿಂದ ಸ್ಟಾರ್ಟ್ ಆದರೆ ಆ ಒಂದು ಜಾತ್ರೆ ಮೈದಾನ ನೋಡಿ. ಇಲ್ಲಿ ಫುಲ್ಲು ಲೆಫ್ಟ್ ಸೈಡಿಗೆ ಏನು ಬರುತ್ತೆ ಬೇಲಿಂದ ಆಚೆಗೆ, ಅದೆಲ್ಲ ಗುಡುಗಳೆ ಜಾತ್ರಾ ಮೈದಾನ. ನೈಟ್ ಫುಲ್ ಇಲ್ಲಿ ವೆಹಿಕಲ್ ಅಂತ ಹೇಳಿದ್ರೆ ಫುಲ್ಲು ಟ್ರಾಫಿಕ್ ಆಗಿರುತ್ತೆ, ಕಂಪ್ಲೀಟ್ ಟ್ರಾಫಿಕ್ ಇರುತ್ತೆ. ಬೈಕ್ ನಿಲ್ಸೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟಿರುತ್ತೆ. ಸುಂಕ ಕೊಟ್ಟರೆ ಒಳಗಡೆ ಹೋಗ್ಬೋದು ಬೈಕ್, ಕಾರು, ಇಲ್ಲ ಅಂದರೆ ಔಟ್ಸೈಡ್ ನಿಲ್ಲಬೇಕಾಗತ್ತೆ. ಎಸ್, ಇದು ಸೆಕೆಂಡ್ ಗೇಟ್ ನೋಡಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, 80ನೇ ವರ್ಷದ ಶ್ರೀ ಜಯದೇವ ಜಾನುವಾರುಗಳ ಜಾತ್ರೆ. ಎಂಟ್ರಿ ಇಲ್ಲಿಂದ ಸ್ಟಾರ್ಟ್. ಎಲ್ಲ juice, ice cream, etcetera etcetera ಎಲ್ಲ ಇಟ್ಟಿರ್ತಾರೆ. ಎಲ್ಲ ಇದಾವೆ ಒಳಗಡೆ, ನೋಡ್ಬೋದು ನೀವು ಹೋಗ್ತಾ.
ಸ್ವಲ್ಪ ಸ್ವಲ್ಪ. ಚಾಕ್ಲೇಟ್ ತೋರಿಸು, ಚಾಕ್ಲೇಟ್ ತೋರಿಸು. ಚಾಕ್ಲೇಟ್ಸ್. Okay, pass pass.
ಸ್ಪೀಡಾಗಿ ಜಾತ್ರೆ ಒಂದ್ಸರಿ ಕಣ್ಣಾಡ್ಸ್ಕೊಂಡು ಬರೋಣ ಬನ್ನಿ. ಟ್ಯಾಟೂ, ಬೊಂಬೆಗಳು, ಬಲೂನು, ಸ್ವೀಟ್ಸ್ ಎಸ್ಪೆಷಲಿ ಜಾತ್ರೆ ಅಂದರೆ ಗೊತ್ತಿದೆ ನಿಮಗೆ. ಚಾಟ್ಸ್, ಫ್ಯಾನ್ಸಿ ಚಾಟ್ಸ್ಗಳಿಗೇನು ಲೆಕ್ಕಕ್ಕಿಲ್ಲ ಬಿಡಿ, ಅಷ್ಟೊಂದಿದ್ದಾವೆ. ಹೆಣ್ಮಕ್ಳಿಗಂತೂ ಸರಗಳು, ಬಳೆ, ಅವ್ರಿಗೆ ಬೇಕಾದಂಥ ಒಡವೆಗೆ ಏನೋ ತುಂಬ ಸಿಗ್ತವೆ ಬಿಡಿ. ಅವು ಏನು ಹೇಳ್ತಾರೆ ಅದಕ್ಕೆ, ಆಭರಣಗಳು, ಆಭರಣ, ಎಸ್ ಕರೆಕ್ಟ್. ಸ್ಲಿಪ್ಪರ್ ಅಂಗಡಿ, ಆಮೇಲೆ ಬ್ಯಾಗ್, ಸೊ ಈ ಥರದ್ದೆಲ್ಲ. ಯಾಕೆಂದರೆ ಸ್ಪೀಡ್ ಮಾಡಿದ್ನಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಬೊಂಬೆಗಳು. ಒಬ್ಬರು ಸಬ್ಸ್ಕ್ರೈಬರ್ ಆದರೂ ನೋಡಿ ಅಲ್ಲೇ. Yes, red T shirt girl. ಹಾಂ, ಎಸ್, ಸಬ್ಸ್ಕ್ರೈಬ್ ಆದರು. ಅವ್ರನ್ನ ಮಾತಾಡಿಸ್ಬಿಟ್ಟು ಬಂದೆ. ನಮ್ಮ ಕಡೆಯವ್ರದ್ದೇ ಅಂಗಡಿಗಳಿದ್ದಾವೆ. ಒಂದು ಜ್ಯೂಸ್ ಆ್ಯಂಡ್ ನಮ್ಮಣ್ಣ ನಟೇಶ್ <laughs> ಫುಲ್ಲು ಕೌಂಟ್ ಮಾಡ್ತಾವ್ರೆ. ನೈಟೆಲ್ಲ 12 ಗಂಟೆ ತನಕ ಫುಲ್ಲು ಬಿಸ್ನೆಸ್ ಮಾಡಿ ಈಗ ಡೇ ಟೈಮು ಲೆಕ್ಕ ಕೌಂಟ್ ನೋಡಿ. ಈ ಕಡೆ ಎಲ್ಲ ಗೇಮ್ಸ್. ಹಾಂ, ಎಸ್, ಎಲ್ಲ ಗೇಮ್ಸ್ಗಳು ಇದ್ದಾವೆ. ಎಂಥ ಏನೋ ಹೇಳ್ತಾರೆ ಅದು, ರಾಟೆ ಬಾವಿ ಅಂತನೋ ಏನದು, ಆ ಬೈಕೆಲ್ಲ ಅದ್ರೊಳಗಡೆ ಓಡಿಸ್ತಾಯಿದ್ರು. ಅದು ಯಾವ ಬಾವಿ ಅದು ನನಗೆ <laughs> ನೆನಪಾಗ್ತಿಲ್ಲ. ಪ್ಲೀಸ್ ನಿಮಗೆ ಗೊತ್ತಿರುತ್ತೆ, ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಈ ಕಡೆ ಎಲ್ಲ ಗೇಮ್ಸ್, ಬಾಲ್ ಎಸೆದು.
ಆಮೇಲೆ ಮಾತಾಡ್ತೀನಿ. ಎಸ್, ನೋಡಿದ್ರಲ್ವಾ ಗುಡುಗಳೆ ಜಾತ್ರೆ ನಮ್ಮ ಕೊಡಗಿಗೆ ಆಲ್ಮೋಸ್ಟ್ ಅದಂತೂ ತುಂಬಾ ಫೇಮಸ್ ಆಗಿರುವಂಥದ್ದು ಇದು ಗುಡುಗಳೆ ಜಾತ್ರೆ. ಸೊ ಇಲ್ಲಿಗೆ ಆಲ್ಮೋಸ್ಟ್ 30 ಕಿಲೋಮೀಟರ್ ದೂರದಿಂದನೂ ಕೂಡ ಇಲ್ಲಿ ಜಾತ್ರೆಗೆ ಬರ್ತಾರೆ. ಅಂಡ್ ನೋಡಿ ಇಲ್ಲೆಲ್ಲಿ ಈ ಜಾಗ ನೋಡ್ರಲ್ಲ, ನೋಡಿ ಅಲ್ಲಿಂದ ಈ ಕಡೆ, ಇಲ್ಲಿ ಈ ಕಡೆ, ಈ ಸೈಡ್, this side, ಇದು ಫುಲ್ಲು ಏನಾಗ್ತಿತ್ತು ಇದು ಈ ಜಾತ್ರೆಗೆ ಶನಿವಾರ ಸಂತೆ ಗುಡುಗಳೆ ಜಾನುವಾರು ಜಾತ್ರೆ ಅಂತಾನೆ ಇದಕ್ಕೆ ಹೆಸರಿರುವಂಥದ್ದು. ಜಾನುವಾರು ಅಂತ ಹೇಳಿದ್ರೆ ಜಾನುವಾರುಗಳನ್ನ ದನ, ಹಸು, ಕರು ಎಲ್ಲವನ್ನು ಇಷ್ಟು ಫುಲ್ಲು ಕಟ್ತಿದ್ರು. ಇದು ಫುಲ್ಲು ಅಲ್ಲಿವರೆಗೂ ಕಟ್ತಿದ್ರು. ಅದೇ ಫೇಮಸ್ಸು. ಜಾತ್ರೆಗೆ ಬಂದ್ರೆ ಜನಗಳು ಆಲ್ಮೋಸ್ಟ್ ಹಸು ಇವುಗಳನ್ನೆಲ್ಲ ಇಲ್ಲೆಲ್ಲ ಫುಲ್ಲು ಕಟ್ಟಿರ್ತಿದ್ರು. ಆ ಜೋಡಿ ನೋಡೋದೇ ಒಂದು ಖುಷಿ ಆಗ್ತಾ ಇತ್ತು. ಸೊ ಆದ್ರೆ ಈಗ ನೋಡಿ ಒಂದೇ ಒಂದು ದನಗಳಾಗ್ಲಿ ಯಾವ ಇಲ್ಲ. ಸೊ ಜಾನುವಾರು ಜಾತ್ರೆ ಅಂತ ಹೇಳಿ ಕರ್ಸ್ಕೊಳ್ಳೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ದನಗಳಿಲ್ಲ ನೋಡಿ. ಬರೀ ಈಗ ಏನಂದ್ರೆ ಬರೀ ಗೇಮ್ಸ್ಗಳು, ಚಾಟ್ಸು, ಆಮೇಲೆ ಇನ್ ಮಿಕ್ಕಿದ್ದು ಚುರ್ಮ ಅವು ಇವು ಈ ಥರದ್ದೇ ಬಿಟ್ರೆ ಫ್ಯಾನ್ಸಿ ಐಟಮ್ಸು ಈ ಥರದ್ದೇ ಜಾತ್ರೆ ಅಂದ್ರೆ ಬರೀ ಅದಕ್ಕೆ ಜಾಸ್ತಿ ಜನರು ಜಾಸ್ತಿ ಇದಾಗ್ತಿದ್ದಾರೆ, ಏನೋ ಓಲೈಕೆ ಆಗ್ತಾ ಇರುವಂಥದ್ದು. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ ದನಗಳಿಗೆ ಪ್ರಾಶಸ್ತ್ಯನೇ ಇಲ್ಲ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಈ ಪಂಚಾಯತಿಯವ್ರ ಕಡೆಯಿಂದ ಸೊ ಇಲ್ಲಿ ದನಗಳಿಗೆ ಏನೋ ರೋಗ ಬರುತ್ತೆ ಅನ್ನುವಂತಹ ಒಂದು ದೃಷ್ಟಿಯಿಂದ ದನಗಳನ್ನು ಕೂಡ ಕಂಟ್ರೋಲ್ ಮಾಡ್ತಿದ್ದಾರೆ. ಸೊ ಆದ್ರೆ ಜಾತ್ರೆ ಅಂದಲ್ಲಿ ದನಗಳಿರ್ಬೇಕು, ಜೋಡಿಗಳಿರ್ಬೇಕು. ಆ ದನಗಳು ನೋಡೋದಕ್ಕೆ ಖುಷಿ. ಫಸ್ಟ್ ನಾವು ದನಗಳನ್ನೆಲ್ಲ ನೋಡಿ ಒಳಗಡೆ ಹೋಗ್ತಾ ಇದ್ವಿ ಚಿಕ್ಕ ಚಿಕ್ಕವರಿದ್ದಾಗ. ಸೊ ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸುಮ್ಮನೆ ನುಗ್ಗೋದು ಒಳಗಡೆ, ಅವೆಲ್ಲೆಲ್ಲ ಗೇಮ್ಸ್ ಇರುತ್ತೆ, ಚಾಟ್ಸ್ ಅದು ಇದು ತಿನ್ಕೊಂಡು ಮನೆಗೆ ಹೋಗೋದು, ಇದೇ ಒಂದು ಜಾತ್ರೆ ಅಂತ ಅನ್ಸ್ಬಿಟ್ಟಿದೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಸುಮಾರು ಒಂದು 25-30 ಎಕರೆನಲ್ಲಿ ಇರುವಂಥದ್ದು ಇದು ಜಾತ್ರೆ ಜಾಗ ಬರುವಂಥದ್ದು. ನೋಡಿ ದೇವಸ್ಥಾನ ಕೂಡ ಅಲ್ಲಿದೆ ನೋಡಿ, ಅಲ್ಲಿ ನಮ್ಮ ದೇವಸ್ಥಾನಗಳು ಇಲ್ಲೇ ಇದೆ. ಅಂಡ್ ಮಸೀದಿ ಕೂಡ ನೋಡಿ ಆ ಕಡೆ ಇದೆ, ಆ ಸೈಡ್ ಅಲ್ಲಿ ಗೋಪುರದ ಅಲ್ಲಿ ಲಾಸ್ಟ್ ಆ ಕಡೆ ಇದೆ. ಸೊ ಈ ತುಂಬಾ ಫೇಮಸ್ ಇಲ್ಲಿ ಗುಡುಗಳೆ ಬಾಣೆ ಅಂತಾನೆ ಕರೀತಾರೆ ಇದನ್ನ. ಇಲ್ಲಿ ಜಾತ್ರೆ ನಡೆಯುವಂಥದ್ದು ವರ್ಷಕ್ಕೊಂದ್ಸಾರಿ ಜನವರಿ ತಿಂಗಳು ನಡೆಯುತ್ತೆ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ ಗುಂಡೂರಾವ್ ಮುಖ್ಯಮಂತ್ರಿ ಆಗಿದ್ದಾಗ ಹೆಲಿಕಾಪ್ಟರ್ ಅಲ್ಲಿ ಬಂದು ಇಲ್ಲಿ ಇಳಿದು ಅವಾಗಿಂದ ಫೇಮಸ್ ಇಲ್ಲಿ ಜಾತ್ರೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಎಂತೆಂಥ ಫಿಲ್ಮ್ ಆಕ್ಟರ್ಸ್ ಆಗಿರ್ಬೋದು, ಇನ್ನು ಹಲವಾರು ವ್ಯಕ್ತಿಗಳು ಬಂದು ಹೋಗ್ತಿದ್ದಂತಹ ಜಾತ್ರೆ ಇದು. ಸೊ ಕೊರೋನಾ ಬಂದಾಗಿಂದ ಸ್ವಲ್ಪ ಡಲ್ ಆಗಿತ್ತು, ಇವಾಗಂತೂ ಸಿಕ್ಕಾಪಟ್ಟೆ ಜನ 30 ಕಿಲೋಮೀಟರ್ ಇಂದ ಬರ್ತಾರೆ. ಸೊ ಹಾಗಾಗಿ ಇಲ್ಲೇನು ಅಂತ ಹೇಳಿದ್ರೆ ಇಲ್ಲಿ ಡೇ ಟೈಮ್ ಯಾಕೆ ವಿಡಿಯೋ ಮಾಡಿದೀವಿ ಅಂತ ಹೇಳಿದ್ರೆ ನಮಗೆ ಫ್ರೀ ಆಗ್ಬೇಕು ಅಂತ, ವಿಡಿಯೋ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ನೈಟ್ದು ಹಾಕಿದೀನಲ್ವಾ ವಿಡಿಯೋಸ್, ನೀವು ನೋಡ್ಬೋದು, ಅಷ್ಟು ಜನ ಅಷ್ಟು ತುಂಬ್ಕೊಂಡಿರ್ತಾರೆ. ಇಲ್ಲಿ ಮುಂಚೆ ಏನು ಅಂತೇಳಿ ಇಲ್ಲಿ ಕಾರ್ಗಳು ನಿಲ್ತಾ ಇದ್ದು, ಇವಾಗ ಫುಲ್ಲು ಸಾರಿ ದನಗಳು ಏನು ಕಟ್ತಾ ಇರಲ್ವಾ, ಇವಾಗ ಫುಲ್ಲು ಬೈಕ್ ಕಾರ್ಗಳೇ ನಿಂತಿರುತ್ತೆ.
ಮತ್ತು ಈ ಜಾತ್ರೆಯ ಒಂದು ನೀವು ಕೂಡ ಇಲ್ಲಿ ನಿಯರೆಸ್ಟ್ ಇರುವಂಥವ್ರು ಈ ಜಾತ್ರೆಗೆ ಬಂದು ಈ ಜಾತ್ರೆಯ ಒಂದು ಸವಿಯನ್ನು ಸವಿಬೇಕು ಅಂತೇಳಿ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಜಾತ್ರೆ ಬಗ್ಗೆ ಏನು ಅನ್ನಿಸ್ತು ನೀವು ಕಾಮೆಂಟ್ ಮೂಲಕ, ಶೇರ್ ಮಾಡೋದ್ರ ಮೂಲಕ ಅಥವಾ ಲೈಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಈ ಜಾತ್ರೆ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಲೇಬೇಕು. Thank you. S, ನಾವು ಏನು ಜಾತ್ರೆ ನಿಮಗೆ ತೋರ್ಸಕ್ಕೆ ಬಂದ್ವಲ್ಲ, ಸೊ ನನಗೆ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಟ್ಯೂಷನ್ ಏನು ಅಜಿತ್. ಸೊ ಹಾಗಾಗಿ ಇವನಿಗೇನಾದರೂ ಒಂದು ಕೊಡಿಸ್ಬೇಕು ಅಂತೇಳಿ ಇಲ್ಲೇನು ತಿನ್ನೋದಕ್ಕಿಂತ ಚುರ್ಮುರಿಗೆ ಬಂದ್ವಿ. ನೋಡಿ ಚುರ್ಮುರಿ ಈಗ ತೋರಿಸ್ತೀನಿ. ಎರಡು ಚುರುಮುರಿ. ಹಾಂ, ಸೂಪರಾಗಿ ಮಾಡಬೇಕು. ಹಾಂ ಹಾಂ, ಯೂಟ್ಯೂಬ್ ವಿಡಿಯೋ. ಮಾವಿನಕಾಯ್ದು. ಓ, ಇಲ್ಲೇ ಇದಾವಲ್ಲಪ್ಪ, ಎಲ್ಲ ನೋಡ್ತಾ ಇದ್ದೀನಿ. ಟೊಮಾಟೊ, ಕ್ಯಾರೆಟ್, ಮಾವಿನಕಾಯಿ, ಈರುಳ್ಳಿ, ನಿಂಬೆಹಣ್ಣು. ಆಹಾ,
ಅಣ್ಣ ಚರ್ಮುರಿ ಇದೆಯಾ? ಆಗ್ತಾ ಇದ್ದೀನಿ ನಾನು. ಎಷ್ಟು? ಹಾಂ,
ಅಪ್ಪ ನಂಗೆ ಚರ್ಮುರಿ ಬೇಡಪ್ಪ.
1 ಕೆಜಿ 30? ಆಪಿಗೆ ಆಪಿಲ್ಲ. ಬಾರ ಎಂತ ಜ್ಯೂಸು ನಿನಗೆ ಆಗಾಗ.
ಕುಡಿಯೋದು ಇಲ್ಲ.
ರೆಡಿ
ಒಂದು ಪ್ಲೇಟ್ ತಗೊಂಡು ತಿಂತೀರನ್ರ? ಒಂದು ಪ್ಲೇಟ
ರೆಡಿ ಆಯ್ತು ಆಗಲೇ.
ನನಗ್ ಬೇಡಪ್ಪ, ನನಗೆ ಬೇಡ, ನನಗೆ ಬೇಡ, ನನಗ್ ಬೇಡ.
ಕೊಡಿ ಅಣ್ಣ.
ಹ್ಞೂ, ನೋಡಿ ಹೇಗಿದೆ ಟೇಸ್ಟ್.
ಇವತ್ತು ಆಡಿ ಕುಡಿ ಗೌತಮ್ ಜೋಗರಲ್ಲಿ ಪೂರಾಕ್ಲಾಗ್ದು ಲೇಟ್ ಆಯ್ತು ನಮಗೆ ಹೋಗ್ತೀನಿ ಮತ್ತೆ.
ಅಲ್ಲ ಬೇಡ ಕಣ, ಅದು ಶುರುವಾಗೋದು 10 ಗಂಟೆಗೆ.
ಓನ್ಲಿ ಡೇ ಟೈಮ್ ಹಾಕಿದ್ದೀವಿ ಅಂತ ಅಂದ್ಕೋಬೇಡಿ. ನೋಡಿ, ನೈಟ್ ಹೋಗಿರೋಂತಹ ವಿಡಿಯೋ ಕೂಡ ಬರ್ತಾಯಿದೆ ನಿಮಗೆ. ನೋಡಿ, ಗೇಮ್ಸ್ ಆ ಕಡೆ ತೋರಿಸಿದ್ದಲ್ವ ಮುಂಚೆ ಡೇ ಟೈಮಲ್ಲಿ. ನೋಡಿ, ಇವಾಗ ನೈಟ್ ಹೋಗಿ ಆಡ್ತಾಯಿದ್ದೀನಿ. ಬಟ್ ಅದು ಬರಲ್ಲ ಅಂತ ನನಗೆ ಗೊತ್ತು, ಆದರೂ ಆಡ್ತಾಯಿದ್ದೀನಿ <laughs> ನಿಮಗೋಸ್ಕರ. ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಡ್ಯಾನ್ಸ್ ಆಡ್ತಾಯಿದ್ದೀನಿ. ಸೊ ಅಲ್ಲಿ ಅದು ಏನಂತ ಹೇಳಿದ್ರೆ, ಟೇಬಲ್ ಇದೆಯಲ್ಲ, ಅದು ವೇರಿಯೇಷನ್ ಇದೆ. ಆ ನಂಬರ್ ನೋಡಿ, ಇಲ್ಲಿ ನೋಡ್ತಾ ಇದ್ರೂ ಕೂಡ ಅದು ನಂಬರು ನಾವೆಲ್ಲೋ ಹಾಕೋದು, ಅದೆಲ್ಲೋ ಯಾವುದೋ ನಂಬರ್ಗೆ ಹೋಗೋದು. ಸೊ ಈ ಥರ ಎಲ್ಲ ಆಗುತ್ತೆ. ನಮಗೆ ಬರೋದೇ 20, 30, 5, 50 ಒಳಗಡೆ. Okay, let's go.
ನೋಡಿ ಹಾಕ್ತಾಯಿದ್ದೀನಿ, ಬಟ್ ಯಾವುದೋ ನಂಬರ್ಗೆ ಹಾಕೋದು, ಎಲ್ಲೋ ಹೋಗೋದು ಅದು ಬಾಲ್. ಅಂದರೆ ನಂಬರ್ಸ್ ಒಂದು ಕಡೆ ಇರುತ್ತೆ, ಮತ್ತು ಟೇಬಲ್ ಒಂದು ಕಡೆ ಒಂಥರ ಬೆಂಡಾಗಿರುತ್ತೆ. ಸೊ ಹಾಗಾಗಿ ನಾವು ಒಂದು ಕಡೆ ಹಾಕಿದ್ರೆ ಒಂದು ಕಡೆ ಹೋಗುತ್ತೆ. ಅಥವಾ ಅಲ್ಲಿ ಫ್ರಂಟಲ್ಲಿ ಇದೆಯಲ್ಲ, ಏನು ಗೋಡೆ ಥರ ಕಾರ್ನರ್ ಇದಾವಲ್ಲ, ಅವು ಹೊಡ್ಕೊಂಡು ಎಲ್ಲಿ ಯಾವುದೋ ನಂಬರ್ಗೆ ಹೋಗಿ ಕೂರುತ್ತೆ. ಸೊ ಹಾಗಾಗಿ ನಮಗೆ ಚೆನ್ನಾಗಿ ಟೋಪಿ ಹಾಕುವಂತಹ ಆಟ ಇದು. ಬಬ್ಲು ಕುಶಾಲನಗರ ಜಾತ್ರೆಯಲ್ಲೇ ಕೆಲವೊಂದು ಈ ಥರದ್ದೆಲ್ಲ ಗೇಮ್ಸಲ್ಲಿ ಕೂತಿದ್ಲು. ಆದರೆ ನಮ್ಮ ಶನಿವಾರಸಂತೆ ಜಯದೇವ ಜಾನುವಾರು ಜಾತ್ರೆಯಲ್ಲಿ ಕೂರೋದಕ್ಕೆ ಇಚ್ಛೆ ಪಟ್ಟಂತಹ ಕಾರು ಇದೇನೆ ನೋಡಿ. ಅವಳು ಒಳ್ಳೆ ಜೀಪೆ ತರಿಸ್ಕೊಂಡವಳೆ, ಬಟ್ ಈ ಕಾರಲ್ಲೂ ಕೂರೋದು ಅವಳಿಗೆ ಸ್ಪೆಷಲ್ ಜಾತ್ರೆ ಅಂದಾಗ. ಎಸ್, ಕೂತಿದ್ದಾಳೆ ಸಿಂಗಲ್ ಒಬ್ಳೇನೆ.
ಟೇಸ್ಟ್ ಹೇಗಿದೆ ಅಂತ ಚೆನ್ನಾಗುಂಟಾ?
ಎಸ್ ನೋಡಿ, 30 ರುಪೀಸ್ ಟಿಕೆಟ್. ಹೊಡೆದ್ರೆ 200 ರುಪೀಸ್ ಕೊಡ್ತಾರೆ ಅಥವಾ ಬೊಂಬೆ ಕೊಡ್ತಾರೆ. ಕರೆಕ್ಟಾಗಿ ಹೊಡಿ, ಡೈರೆಕ್ಷನ್ ಕರೆಕ್ಟಾಗಿದೆ, ಬಟ್ ಇನ್ನು ಕೆಳಗಡೆ ಹೊಡಿಬೇಕಾಗಿತ್ತು, ಸೊ ಮಿಸ್ ಆಯಿತು. ಇದೇ ಗೇಮು ಜಾತ್ರೆ. ಬಾಂಬೆ ಮಿಠಾಯಿ ನೋಡ್ತಾ ಇದ್ರಲ್ಲ ನೋಡಿ ಹೇಗೆ ಮಾಡ್ತಿದ್ದಾರೆ ನೋಡಿ. ಏನು ಪೌಡ್ರು, ಏನೋ ಪೌಡ್ರು ಆ ಮಿಡ್ಲಲ್ಲಿ ಹಾಕಿದ್ರು ಅದು ಪಾಯಿಂಟಲ್ಲಿ. ಸೊ ಅದು ಯಾವ ಕಲರ್ ಹಾಕ್ತಾರೆ ಅದೇ ಕಲರಲ್ಲಿ ಅದು ಮಿಠಾಯಿ ಬರುತ್ತೆ. ಸೊ ಈ ಥರ ಹಾಗೆ ಫ್ಲೈ ಆಗ್ತಾ ಬರುತ್ತೆ, ಅದನ್ನು ಹಂಗೆ ರೋಲ್ ಮಾಡ್ಕೋತಾರೆ. ಸೊ ಇದೆಲ್ಲ ನಿಮಗೆ ಗೊತ್ತಿತ್ತಾ? ಗೊತ್ತಿಲ್ಲ. ನೋಡಿ ಹೇಗೆ ಅದೊಂದು ರೋಲ್ ಆಗ್ತಿದೆ, ಅಲ್ಲಿಂದ ಹಾರ್ಕೊಂಡು ಬರುತ್ತೆ, ಹಾಗೆ ರೋಲ್ ಮಾಡ್ಕೋತಾರಪ್ಪ. ಅದು ಹೆಂಗೆ, ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಏನೂ ಗೊತ್ತಾಗಲ್ಲ. ನೋಡಿ ಹೇಗೆ.
ಎಲ್ಲ ಜಾತ್ರೆ ನೋಡಿ, ಇಲ್ಲಿ ಸ್ಕೂಲ್ಗೆ ಮನೆಗೆ ಹೋಗ್ತಾನೆ, ಇಲ್ಲಿ ಬಂದು ಯೂಟ್ಯೂಬ್ಗೆ ನಮ್ಮ ಅಲ್ಲಿ ಶಾಪ್ಗೆಲ್ಲ ಬರ್ತಿರ್ತಾರೆ, ಹಂಗೆ ಪರಿಚಯ ಇದ್ದಾರೆ, ಹಾಗಾಗಿ ಮಾತಾಡ್ತಾರೆ. ಓಕೆ ಬಾಯ್. ಏ ಇಲ್ಲಿ ನೋಡ್ರೋ, ಏ ಬಾಯ್ ಕಣ್ರೋ. ಮೇಕಪ್ ಮಾಡಿ ನೀವು ಫುಲ್ ಬ್ಲ್ಯಾಕ್ ಇದ್ದೀರಾ ಅಲ್ಲ, ಎಷ್ಟು ಮೇಕಪ್ ಮಾಡಿದ್ರೆ ಅಷ್ಟೇ.
ಎಷ್ಟು ಜಾತ್ರೆಯಿಂದ ಹೊರಟೆ, ಏನು ಜಾತ್ರೆನೆಲ್ಲ ಏನು ವೀಡಿಯೋ ಮಾಡಿದ್ದೀನಲ್ವ, ಅದು ಇಷ್ಟ ಆಯಿತು. ಏನು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಆಶೀರ್ವದಿಸಿ, ಸಪೋರ್ಟ್ ಮಾಡ್ತಾಯಿರಿ.